ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಈಗಾಗಲೇ ನಿಮಗೆ ತಿಳಿದಿರುವ ಹಾಗೆ ಈ ಒಂದು 2024ರಲ್ಲಿ ಗುರುವಿನ ಸ್ಥಾನ ಬದಲಾವಣೆ ಉಂಟಾಗಲಿದೆ ಅಂತ ನಿಮಗಾಗಲೇ ತಿಳಿಸಿದ್ದೆ ನಾನು. ಹಾಗೆಯೇ ಈ ಒಂದು ಸ್ಥಾನ ಬದಲಾವಣೆಗಳಿಂದಾಗಿ ನಮ್ಮ ರಾಶಿಗಳ ಮೇಲೆ ಯಾವ ರೀತಿ ಫಲ ನಿಮಗೆ ನೀಡ್ತದೆ ಈ ಒಂದು ಗ್ರಹ ಅಂತ ಕೂಡ ನಾನು ನಿಮಗೆ ತಿಳಿಸಲು ಇಚ್ಛಿಸ್ತೇನೆ. ಹಾಗಾಗಿ ಈ ಒಂದು ನಮ್ಮದೇ ರಾಶಿಯಾಗಿರುವಂತಹ ಇದು ದ್ವಾದಶಿ ರಾಶಿಗಳಲ್ಲಿ ಕೊನೆಯದಾಗಿರುವಂತಹ ಒಂದು ಮೀನಾ ರಾಶಿ ಯಾವ ರೀತಿ ಅಂತ ನಮಗೆ ಫಲ ಕೊಡಲಿದೆ ಈ ಒಂದು ಗುರುವಿನ ಬದಲಾವಣೆ ಸ್ಥಾನ ಬದಲಾವಣೆಯಿಂದಾಗಿ ಅಂತ ಹೇಳಿ ತಿಳಿಸ್ಬೋದು. ಇನ್ನು ಮೀನರಾಶಿ, ಇದಕ್ಕೆ ಅಧಿಪತಿ ಗುರು. ಹಾಗೆ ಈ ಒಂದು ಪೂರ್ವ ಪಾದ 4ನೇ ಪಾದ, ಉತ್ತರ ಪಾದ 4ನೇ ಪಾದ, ರೇವತಿ 4 ಪಾದಗಳಲ್ಲಿರುವಂತಹ ಒಂದು ನಕ್ಷತ್ರಗಳಿರುವಂಥವರು ಈ ಒಂದು ಮೀನರಾಶಿಗೆ ಒಳಗಾಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಮೀನರಾಶಿ ಗುರು ಮೀನರಾಶಿಯ ಅಧಿಪತಿ, ಆದ್ದರಿಂದ ಇದು ನಿಮಗೆ ನಿರ್ಣಾಯಕವಾದಂತಹ ಗ್ರಹವಾಗಿದೆ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯ ಅಧಿಪತಿ ಆಗುವುದರ ಹೊರತಾಗಿಯೂ ಇದು ನಿಮ್ಮ ಉದ್ಯೋಗದ ಗ್ರಹದ ಅಧಿಪತಿ ಅಂತ ಕೂಡ ಹೇಳಲಾಗಿದೆ. ಉದ್ಯೋಗ ಗ್ರಹದ ಅಧಿಪತಿ 10ನೇ ಮನೆ ಆಗಿದೆ. ಇನ್ನು 3ನೇ ಮನೆಯಲ್ಲಿ ಗುರುವಿನ ಸ್ಥಾನವು ನಿಮ್ಮ ಒಂದು ಸೋಮಾರಿತನವನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಬಹುದು ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಮುಂದೂಡುವಂತಾಗಬಹುದು ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಇದರ ಪರಿಣಾಮವಾಗಿ ನೀವು ಕೆಲವು ಪ್ರಮುಖ ಅವಕಾಶಗಳನ್ನು ಕಳೆದುಕೊಳ್ಳಬಹುದಾಗಿದೆ. ಸ್ವಲ್ಪ ಲಕ್ಷ್ಯ ಕೊಡಬೇಕಾಗ್ತದೆ. ಸೋಮಾರಿತನ ಬಿಟ್ರೆ ಎಲ್ಲ ಕೆಲಸಗಳು ನಾವೇ ಮಾಡಿಕೊಂಡು ನಾವು ಅದರ ಮುಂದುವರಿಬಹುದು ಅಲ್ವಾ? ಖಂಡಿತ ಸ್ವಲ್ಪ ಜಾಗೃತಿಯಾಗಿ ವೀಕ್ಷಕರೇ ಈ ಒಂದು ರಾಶಿಯವರು ಅಂತ ಹೇಳಿ ಈ ಒಂದು ರಾಶಿಯಲ್ಲಿ ಕೂಡ ಅದು ನಿಮಗೆ ಎಚ್ಚರಿಕೆ ನೀಡಲಿದೆ ಅಂತ ಹೇಳಿ ತಿಳಿಸಿದೆ. ಆದ್ದರಿಂದ ನೀವು ಜಾಗರೂಕತೆಯಾಗಿರ್ಬೇಕು ಹೆಚ್ಚಾಗಿ. ಇನ್ನು ನಿಮಗೆ ಒದಗಿರುವಂತಹ ಅವಕಾಶವನ್ನು ಉಳಿಸಿಕೊಳ್ಳಲು ನೀವು ಕಷ್ಟಪಡಬೇಕಾಗುತ್ತದೆ. ಆಗ ಮಾತ್ರ ಯಶಸ್ಸು ಸಾಧ್ಯ. ಹಾಗೆ ನಿಮ್ಮ ಕೆಲಸವು ಸ್ನೇಹಿತರ ಸಹಕಾರದಿಂದ ಪ್ರಯೋಜನ ಕೂಡ ಪಡೆಯುತ್ತದೆ. ಸ್ನೇಹಿತರು ನಿಮ್ಮ ಒಂದು ವ್ಯವಹಾರಕ್ಕೆ ಪ್ರಯೋಜನಕಾರಿಯಾಗುತ್ತಾರೆ. ಹಾಗೆ ವೈವಾಹಿಕ ತೊಂದರೆಗಳನ್ನು ಕೂಡ ಪರಿಹರಿಸುವಲ್ಲಿ ಸ್ನೇಹಿತರ ಸಹಾಯದಿಂದ ನಿಮಗೆ ಒಳ್ಳೆಯದಾಗ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ಒಂದು ರಾಶಿಯವರ ಒಡ ಹುಟ್ಟಿದವರ ಸಂಪೂರ್ಣ ಬೆಂಬಲ ನಿಮಗೆ ಇರ್ತದೆ. ಇನ್ನು ನೀವು ಹೊಂದಿರುವಂತಹ ಯಾವುದೇ ಆಸಕ್ತಿಗೆ ನೀವು ಆದ್ಯತೆ ನೀಡುತ್ತೀರಿ ಮತ್ತು ಅದನ್ನು ಸುಧಾರಿಸಲು ಕೂಡ ಶ್ರಮಿಸುತ್ತೀರಿ ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ನೆರೆಹೊರೆಯೊಂದಿಗೆ ನಿಮ್ಮ ಸಂಬಂಧವೂ ಕೂಡ ಅದು ಕೂಡ ಸುಧಾರಣೆ ಆಗಲಿದೆ ಮತ್ತು ಸಂಬಂಧಿಕರನ್ನು ಭೇಟಿ ಮಾಡುತ್ತೀರಿ. ಈ ಒಂದು ಗುರು ಸಂಕ್ರಮಣವು 2024ರಲ್ಲಿ 7ನೇ ಮನೆಯಲ್ಲಿ ಗುರುವಿನ ಅಂಶದಿಂದಾಗಿ ವೈವಾಹಿಕ ಸಮಸ್ಯೆಗಳು ಕಡಿಮೆ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ.
ಹಾಗೆ ಈ ರಾಶಿಯವರು ವ್ಯಾಪಾರ ವ್ಯವಹಾರದಲ್ಲಿ ಮುನ್ನಡೆಯಲು ನಿಮಗೆ ಅನೇಕ ರೀತಿಯಲ್ಲಿ ಅವಕಾಶ ಕೂಡ ದೊರಕಿಸಿಕೊಡಲಾಗಿದೆ. ಅದೇ ರೀತಿ ಹೊಸ ಹೊಸ ಆಲೋಚನೆಗಳು ಮತ್ತು ಕೆಲವು ಮಹತ್ವದ ವ್ಯಕ್ತಿಗಳ ಸಹಾಯದಿಂದ ನಿಮ್ಮ ವ್ಯವಹಾರವು ಕೂಡ ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯುತ್ತದೆ. ಅದೇ ರೀತಿ ಉತ್ತಮ ಬೆಳವಣಿಗೆ ಕೂಡ ಸಾಕ್ಷಿಯಾಗುತ್ತೀರಿ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ರಾಶಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದಲ್ವಾ? ಖಂಡಿತ ಒಳ್ಳೇದಾಗ್ಲಿ. ಹೀಗೆ ಇನ್ನು ಈ ಒಂದು ರಾಶಿಯವರು ದಾನ ಧರ್ಮ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಬಯಸುತ್ತಾರೆ. ದೇವತೆಗಳ ದೇವಾಲಯಗಳಿಗೆ ಭೇಟಿ ಕೂಡ ನೀಡುವುದರಿಂದ ಅವರಿಗೆ ಒಂದು ಮನಸ್ಸಿಗೆ ವಿಶ್ರಾಂತಿ ಮತ್ತು ಶಾಂತತೆಯನ್ನು ಕೂಡ ಅನುಭವಿಸ್ತಾರೆ. ಅಷ್ಟೇ ಅಲ್ಲದೆ ಕುಟುಂಬ ಸದಸ್ಯರೊಂದಿಗೆ ತೀರ್ಥಯಾತ್ರೆಗೆ ಹೊರಡುತ್ತಾರೆ. ಹಾಗೆ ಗುರುವಿನ ಅಂಶದಿಂದಾಗಿ ನೀವು ಆರ್ಥಿಕ ಪ್ರತಿಫಲವನ್ನು ಕೂಡ ಪಡೆಯಬಹುದು. ನಿಮ್ಮ ಒಂದು ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹ ಉದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನು ಕೂಡ ನೀವು ಪಡೆಯುತ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಈ ಒಂದು ಗುರುಗ್ರಹದ ಬದಲಾವಣೆಯಿಂದ ಈ ಒಂದು ರಾಶಿಗೆ ಅತ್ಯದ್ಭುತವಾದಂತಹ ಒಂದು ಫಲ ಕೂಡ ದೊರಕಲಿದೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಹಾಗಾಗಿ ಈ ಒಂದು ರಾಶಿಯಲ್ಲೂ ಕೂಡ ಕೆಲವರಿಗೆ ಕೆಲವೊಂದು ಚಿಕ್ಕ ಚಿಕ್ಕ ಸಮಸ್ಯೆಯನ್ನು ಕಾಡ್ತಾ ಇದ್ರೆ ಅವರು ಖಂಡಿತ ಈ ಒಂದು ಪರಿಹಾರ ಮಾಡಿಕೊಳ್ಳಿ. ಈ ಒಂದು ಪರಿಹಾರ ಅಂತಂದ್ರೆ ಅವರು ಗುರುವಾರದಂದು ನಿಮ್ಮ ತೋರು ಬೆರಳಿಗೆ ಹಳದಿ ನೀಲಮಣಿಯನ್ನು ಚಿನ್ನದ ಉಂಗುರದಲ್ಲಿ ಇರಿಸಿಕೊಂಡ್ರೆ ಖಂಡಿತ ಅವರಿಗೆ ಅಲ್ಲಿ ಕಾಡುತ್ತಿರುವಂತಹ ಪರಿಹಾರವನ್ನ, ಅವರಿಗೆ ಕಾಡುತ್ತಿರುವಂತಹ ಸಮಸ್ಯೆನ ಪರಿಹಾರದ ಮೂಲಕವಾಗಿ ಹೊರಡ್ತದೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.